ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಡಿಸೆಂಬರ್ ಮೂರರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಜನವರಿ ಮೂರರಂದು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ panchanga avalokana ಮಾಡೋಣ. ಜನವರಿ ಮೂರರ ಪಂಚಾಂಗ, ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ. ಈ ದಿನ ಶುಕ್ರವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಆರು ನಿಮಿಷ, ಚಂದ್ರೋದಯ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷ, ಚಂದ್ರಾಸ್ತ ಬಂದು ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷ ಇರುತ್ತೆ ನೋಡ್ರಿ. ಹಗಲಿನ ಅವಧಿ ಬಂದು ಹನ್ನೊಂದು ಗಂಟೆ ಹದಿನೈದು ನಿಮಿಷ ಇದೆ. ಮತ್ತು ಈ ದಿನದ ತಿಥಿ ಮತ್ತು ನಕ್ಷತ್ರವನ್ನು ನೋಡೋಣ. ತಿಥಿ ಬಂದು ಶುಕ್ಲ ಪಕ್ಷದ ಚತುರ್ಥಿ ತಿಥಿ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದ ತನಕ. ಅದಾದಮೇಲೆ ಶುಕ್ಲ ಪಕ್ಷದ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ವಿಶೇಷ ಏನಪ್ಪ ಅಂದ್ರೆ ಕೆಲವೊಂದು ದಿವಸ ಕೆಲವೊಂದು ವಿಶೇಷ ಇರುತ್ತೆ. ಈ ದಿನ ವಿನಾಯಕ ಚತುರ್ಥಿ ಇದೆ ನೋಡಿ. ಇದು ಏನಂದ್ರೆ ಈ ದಿನದ ಒಂದು ತಿಥಿ ಮತ್ತು ಟೈಮಿಂಗು. ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ಧನಿಷ್ಠ ನಕ್ಷತ್ರ ಇದು ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಪ್ರಾರಂಭ ಆಗಿ ಆ ನಂತರ ಅದು ಮುಗಿತೈತಿ. ಧನಿಷ್ಠ ಮುಗಿತೈತಿ ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ. ಶತಭಿಷ ಪ್ರಾರಂಭ ಆಗುತ್ತೆ. ಧನಿಷ್ಠ ಒಂದು ನೋಡ್ರಿ ಐದು ಗಂಟೆವರೆಗೂ ಇರುತ್ತೆ. ಧನಿಷ್ಠ ಎರಡು ಪಾದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಧನಿಷ್ಠ ಮೂರು ಪಾದ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತೆ. ಧನಿಷ್ಠ ನಾಲ್ಕು ಇದು ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ವಜ್ರಯೋಗ, ಇದು ಏನಪ್ಪ ಅಂದರೆ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಸಿದ್ಧಿಯೋಗ ಪ್ರಾರಂಭ ಆಗುತ್ತೆ. ಇದಿಷ್ಟು ನೋಡ್ರಿ ಇವತ್ತಿನ ನಕ್ಷತ್ರ ಮತ್ತು ಅದರ ಪಾದ ಮತ್ತು ಚರಣಗಳ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಈ ದಿನದ ಕರಣ ನೋಡೋಣ. ಕರಣ ಬಂದು ಗರಿಜ, ಇದು ಒಂದು ಗಂಟೆ ಹತ್ತು ನಿಮಿಷ ತನಕ ಇರುತ್ತೆ. ದ್ವಿತೀಯ ಕರಣ ವಣಿಜ, ಇದು ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಇರುತ್ತೆ. ಸೂರ್ಯ ರಾಶಿ ಧನು ರಾಶಿ, ಚಂದ್ರ ರಾಶಿ ಮಕರ ರಾಶಿ. ರಾಹುಕಾಲವನ್ನು ನೋಡೋಣ. ರಾಹುಕಾಲ ಬಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ. ಗುಳಿಕ ಕಾಲ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ. ಅದೇ ಥರ ಯಮಗಂಡ ಕಾಲ ಬಂದು ಮೂರು ಗಂಟೆ ಹದಿಮೂರು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ.
ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಒಂಬತ್ತು ಗಂಟೆ ಒಂದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತಾರು ನಿಮಿಷದ ತನಕ, ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದಿಂದ ಒಂದು ಗಂಟೆ ಮೂವತ್ತೆರಡು ನಿಮಿಷದ ತನಕ ಅಮೃತ ಕಾಲ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದು ಈ ದಿನದ ಕರಣ ಮತ್ತು ಟೈಮಿಂಗ್ಸು ಮತ್ತು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಇದಿಷ್ಟನ್ನು ಇದೆ. ಆ ನಂತರ ಈ ದಿನದ ಶುಭ ಮುಹೂರ್ತವನ್ನು ನೋಡೋಣ. ಶುಭ ಸಮಯ ಯಾವಾಗ ಮತ್ತು ಬ್ರಹ್ಮ ಮುಹೂರ್ತವನ್ನು ನೋಡೋಣ. ಈ ದಿನದ ಶುಭ ಮುಹೂ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ತಾರು ನಿಮಿಷ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಹದಿನೇಳು ನಿಮಿಷದಿಂದ ಮೂರು ಗಂಟೆ ಎರಡು ನಿಮಿಷ. ಅಬ್ಜಿನ್ ಕಾಲ ಬಂದು ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷ. ಅದೇ ರೀತಿ ಗೋಧೂಳಿ ಮುಹೂರ್ತ ಆರು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಐವತ್ತೆರಡು ನಿಮಿಷದವರೆಗೆ ಇರ್ತದೆ ನೋಡಿರಿ. ಇದು ಈ ದಿನದ ಶುಭ ಸಮಯಗಳು ನೋಡಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಡೈಲಿ ಪಂಚಾಂಗ ಬರುತ್ತೆ ಮತ್ತು ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ. ಲೈಕ್ ಮಾಡಿರಿ ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.